ಅಂತೂ ಇಂತೂ ಈ ವರ್ಷ ಮುಗೀತು. ಇನ್ನೇನಿದ್ರು ನಾಳೆಯಿಂದ ಹೊಸ ವರ್ಷ. ಏ ಶಾಂತಮ್ಮ, ಶಾಂತಮ್ಮ! ಅತ್ತೆ, ಏನತ್ತೆ ಕರೆದ್ರ? ಏ ಹ್ಞೂ ಕಣೆ ಶಾಂತಮ್ಮ, ಆ, ನಾಳೆಗೆ ಹೊಸ ವರ್ಷ ಅಲ್ವಾ? ಆ, ಏನ್ ಮಾಡ್ತೀಯ ನಾಳೆಗೆ ಅಡ್ಗೆಯ? ಏ ಅತ್ತೆ, ನಮ್ಗೆಂತದತ್ತೆ ಹೊಸ ವರ್ಷ? ನಮಗೆ ಯುಗಾದಿ ಹಬ್ಬ ಬಂದಾಗ್ಲೇ ಹೊಸ ವರ್ಷ. ಓ ಏ ಯುಗಾದಿ ಹಬ್ಬಕ್ಕೆ ನಾವು ಖಾರ ಮಾಡ್ತೀವ? ಆ, ನಾಳೆ ಹೆಂಗೂ ಆ, ಬುಧವಾರ ಬಿದ್ದದಲ್ಲ, ಆ, ಅದಕ್ಕೆ ಮಾಡೋಣ ಅಂತ ಕೇಳದ್ ನಾವು. ಓ ಅತ್ತೆ, ನೀವು ನಾನ್ ವೆಜ್ ತಿನ್ನಕ್ಕೆ ಹಿಂಗೆ ಕೇಳ್ತಿದ್ದೀರಾ ಅನ್ನಿ. ಆ, ಮತ್ತೆ ಹಂಗೆ ಹೇಳಿ, ಏ, ಹೊಸ ವರ್ಷಕ್ಕೆ ಏನು ಮಾಡ್ತೀಯಾ ಅಂದರೆ ನಾನೇನು ಹೇಳಿ? ಏ ಹ್ಞೂ ಸರಿ ಆಯ್ತು, ಹಂಗೆ ಅನ್ಕೋ. ಆ, ನಾಳೆಗೆ ಚಿಕನ್ ತರ್ಸೋಣ, ಮಟನ್ ತರ್ಸೋಣ? ಏ ಅತ್ತೆ, ನಿಮಗೆ ಹೇಳದೆ ಮರ್ತೋಗಿದೆ. ಆ, ನಮ್ಮೂರಲ್ಲಿ ನಾಳೆಗೆ ಆ, ಏನೋ ಹಬ್ಬ ಅಂತೆ, ನಮ್ಮಮ್ಮ ಕರ್ತವ್ರೆ. ನಾನು ಇವತ್ತು ಸಾಯಂಕಾಲನೇ ಹೋಯ್ತಿದ್ದೀನಿ ಕಣತ್ತೆ. ಈ ಶಾಂತಮ್ಮ, ಏನೇ ಹೇಳ್ತಿದೀಯಾ? ಆ, ವರ್ಷದ ಮೊದಲನೇ ದಿನನೂ ನಿನ್ ತವ್ರ ಮನೆಗೆ ಹೋಗ್ಬೇಕಾ? ಯಾಕೆ, ವರ್ಷ ಎಲ್ಲ ಅಲ್ಲೇ ಇದ್ಬಿಡಿವಂತೆ ಹೋಗ್ಬಿಟ್ಟು. ಏನಂತೆ ಹಿಂಗೆ ಹೇಳ್ತೀರಾ? ಓ, ನಾಳೆ ಹಬ್ಬ ಐತೆ ಬಾ ಅಂತ ಫೋನ್ ಮಾಡಿದ್ರು ನಮ್ಮಮ್ಮ. ಹ್ಞೂ, ನೀವಿರ್ಲಿಲ್ಲ, ನಿಮಗೂ ಕೊಡು ಹೇಳ್ತೀನಿ ಅಂದರು. ಆ, ನೀವೆಲ್ಲ ಆಚೆಗೆ ಹೋಗಿದ್ರಲ್ಲ, ಆ, ಅದಕ್ಕೆ ನಾನೇ ಮಾಡಿಸ್ತೀನಿ ಬಿಡಮ್ಮ ಸಾಯಂಕಾಲ ಅಂದೆ. ಓ ಯಾ ಹಬ್ಬನೂ ಬೇಡ, ಏನು ಬೇಡ, ಆ, ಎಲ್ಲೂ ಹೋಗೋದೇನು ಬೇಕಾಗಿಲ್ಲ. ನಾನೇ ನಿಮ್ಮಮ್ಮಂಗೆ ಫೋನ್ ಮಾಡಿಬಿಟ್ಟು ಹೇಳ್ತೀನಿ, ನಮ್ಮ ಮನೇಲಿ ನಾಳೆ ಒಂದು ಪೂಜೆ ಇಟ್ಕೊಂಡಿದ್ದೀವಿ, ಆ, ಬರೋಕ್ಕಾಗಲ್ಲ, ನೀವೇ ಮಾಡ್ಕೊಳ್ಳಿ ಹಬ್ಬವ ಅಂತ ನಾನು ಹೇಳ್ತೀನಿ ಬಿಡು ನೀನು. ಏನು ಪೂಜೆನಾ? ಏನು ಪೂಜೆನತ್ತೆ ನಾಳೆ? ಏನು ಪೂಜೆ ಇದೆ ಅಂತ ಏ ಸುಳ್ಳು ಹೇಳ್ಬಿಟ್ರೆ ನಿಮ್ಮ ಅಮ್ಮಂಗೇನು ಗೊತ್ತಾಗ್ಬಿಡ್ತದ? ಆ, ಏನಾಗಲ್ಲ, ನಾಳೆಗೇನು ಹೋಗ್ಬೇಡ, ಇನ್ನೊಂದಿನ ಯಾವಾಗಾರ ಬೇಕಾದ್ರೆ ಹೋಗಿ ಬಂತೆ. ಆ, ನಾಳೆಗೆ ಎಲ್ಲೂ ಹೋಗೋದು ಬೇಕಾಗಿಲ್ಲ ನೀನು. ಅತ್ತೆ, ನಾನು ಹೋಗಂಗಿಲ್ಲ ಅಂದರೆ ನೀವೇ ನಮ್ಮಮ್ಮಂಗೆ ಫೋನ್ ಮಾಡಿಬಿಟ್ಟು ಇವಾಗಲೇ ಹೇಳಿ ಹಿಂಗಿದೆ ಅಂತ. ಹ್ಞೂ, ಅದಕ್ಕೇನಂತೆ, ಮಾಡ್ತೀನಿ ಇರು. ಹಲೋ ಹಲೋ ಬೀಗ್ರೆ, ಆ, ನಾನು ಆ, ಏನು ನಾಳೆ ಹಬ್ಬ ಅಂತಲ್ಲ ನಿಮ್ಮೂರಲ್ಲಿ? ಓ ಹೌದಾ ಬೀಗ್ರೆ, ನಿಮ್ಮೂರಲ್ಲಿ ನಾಳೆ ಹಬ್ಬನಾ? ಅಯ್ಯೋ ನೋಡಿ, ನಿಮ್ಗೆ ಹೇಳದೆ ಮರ್ತೋಗಿದೆ. ಆ, ಇವಾಗ ಶಾಂತಮ್ಮ ಹಂಗನ್ಲು ನನಗೆ. ನಾಳೆ ನಮ್ಮ ಮನೇಲಿ ಒಂದು ಪೂಜೆ ಇಟ್ಕೊಂಡಿದ್ದೀವಿ, ಆ, ನಾಳೆ ಬರೋಕ್ಕಾಗಲ್ಲ ಅವಳು, ಇನ್ಯಾವಾಗಾರ ಒಂದಿನ ಬರ್ತಾಳೆ, ನೀವು ಮಾಡ್ಕೊಳ್ಳಿ. ಏ ಇಲ್ಲ ಇಲ್ಲ, ಹಂಗೇನೆಲ್ಲ ಅನ್ಕೋಬೇಡಿ, ಇನ್ನೊಂದಿನ ಬರ್ತಾಳೆ. ನಮ್ಮ ಮನೇಲೂ ನಾಳೆ ಪೂಜೆ ಅಲ್ಲ, ಓ ನಾನೊಬ್ಳ ಕೆಲೆ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಆ, ಇನ್ನೊಂದಿನ ಬರ್ತಾಳೆ, ನೀವು ಮಾಡ್ಕೊಳ್ಳಿ ಹಬ್ಬವ. ಹ್ಞೂ ಸರಿ ಬೀಗ್ರೆ, ಇಡ್ತೀನಿ. ಹ್ಞೂ ಸರಿ ಸರಿ. ಏ ಶಾಂತಮ್ಮ, ಮೊದಲು ಬಾಯಿ ಮುಚ್ಕೊ. ಅಲ್ಲ ಕಣತ್ತೆ, ಅಕಸ್ಮಾತ್ ನಮ್ಮಮ್ಮ ನಾನು ಬರ್ತೀನಿ ಪೂಜೆಗೆ, ಏನು ಪೂಜೆ ಅಂತ ಏನಾರ ಕೇಳಿದಿದ್ರೆ ಏನು ಮಾಡಿವ್ರು ಆವಾಗ? ಏ ನಿಮ್ಮೂರಲ್ಲಿ ಹಬ್ಬ ಇಟ್ಕೊಂಡು ನಮ್ಮನೆಗೆ ಯಾರೇ ಬರ್ತಾರೆ ಪೂಜೆಗೆ? ನಂಗೆ ಗೊತ್ತು ಕಣ, ಅಷ್ಟಿಲ್ದಿರ ನಾನೇನು ಹೇಳಿಲ್ಲ ತಗೋ. ಆದರೂ ನೀವು ಮಟನು ಚಿಕನ್ನು ತಿನ್ನಕ್ಕೆ ಆ, ವರ್ಷಕ್ಕೊಂದ್ಸರಿ ಬರ ಹಬ್ಬಕ್ಕೆ ಹೋಗ್ಬೇಡ ಅಂತ ಹೇಳ್ತಿರೋದು ಅತ್ತೆ ನೀವು.
ಏ ಶಾಂತ, ವರ್ಷದ ಮೊದಲನೇ ದಿನ ಒಂಚೂರು ಚೆನ್ನಾಗಿ ಮಾಡ್ಕೊಂಡು ತಿಂದರೆ ವರ್ಷ ಪೂರ್ತಿನೂ ಹಂಗೆ ತಿಂತೀವಿ ಅಂತ ಏನೋ ಒಂದು ಆಸೆಗೆ ಹಂಗೆ ಅಂದೆ ಕಣೆ. ಹ್ಞೂ, ನಾಳೆ ಬೆಳಗ್ಗೆನೆ ಒಂದೆರಡು ಕೆ ಜಿ ಮಟನ್ನು ಒಂದೆರಡು ಕೆ ಜಿ ಚಿಕನ್ ತರಿಸ್ಬಿಡೋಣ. ಹ್ಞೂ, ಏನೇನು ಮಾಡೋಕ್ಕಾಯ್ತದೆ ಎಲ್ಲ ಮಾಡಿಬಿಡು, ಶಾಂತಕ್ಕಾಗಂಗೆ ಮಾಡಿಬಿಡು ಬೆಳಗ್ಗೆನೇ. ಹ್ಞೂ ಹ್ಞೂ ಬಿಡೋಣ. ಹ್ಞೂ ಸರಿ ಆಯಿತು, ಮಾಡ್ತೀನಿ ಬಿಡಿ, ತಿನ್ನಿವ್ರಂತೆ. ಏ ಶಾಂತಮ್ಮ ಶಾಂತಮ್ಮ, ನಿಂತ್ಕೊ ನಿಂತ್ಕೊ. ಇನ್ನೇನತ್ತೆ? ಏ ನಾಳೆ ನಮ್ಮನೆ ನಾನ್ ವೆಜ್ ಮಾಡ್ತೀವಿ ಅಂತ ಆ ಪೂಜಂಗೆನೆ ಹೇಳಕ್ ಹೋಗ್ಬೇಡ, ಆಮೇಲೆ ಬಂದ್ಬಿಡ್ತಾಳೆ ತರೇನೆಯ. ಹ್ಞೂ ವರ್ಷದ ಮೊದಲನೇ ದಿನ, ಆಮೇಲೆ ವರ್ಷ ಪೂರ್ತಿನೂ ಹಂಗೆ ಬರ್ತಿರ್ತಾಳೆ. ಹ್ಞೂ, ಯಾರನ್ನೇನು ಕರಿಯೋದು ಬೇಡ, ನಾವೇ ಮಾಡ್ಕೊಂಡು ಉಣ್ಣೋಣ. ನಾನೇನು ಯಾರನ್ನೂ ಕರಿಯಕ್ಕೆ ಹೋಗಲ್ಲ ತಗೊಳತ್ತೆ. ಹ್ಞೂ ಹಬ್ಬ ಹೆಂಗೋ ಇವಳು ಇವಳು ತವ್ರ ಮನೆಗೆ ಹೋಗೋದನ್ನ ತಪ್ಪಿಸ್ದಂಗೆ ಆಯ್ತಪ್ಪ. ಸದ್ಯ ನಾಳೆಗೆ ಚೆನ್ನಾಗಿ ಮಟನ್ ಚಿಕನ್ ಮಾಡಿಸ್ಕೊಂಡು ತಿಂದ್ಬಿಡ್ಬೇಕು. ನೀವು ಎಲ್ಲಾರು ಮನೇಲಿ ಏನಾರು ಒಂಚೂರು ಚೆನ್ನಾಗಿ ನಾನ್ ವೆಜ್ ಗಿನ್ ವೆಜ್ ಮಾಡ್ಕೊಂಡು ತಿನ್ನಿ. ಹ್ಞೂ ಹ್ಞೂ ಬುಧವಾರ ಬಿದ್ದದಲ್ಲ, ಏನಾಗಲ್ಲ, ತಿನ್ನಿ. ಎಲ್ಲಾರ್ಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ಗೆ subscribe ಮಾಡಿಕೊಂಡು ನಮ್ಮ ವೀಡಿಯೋಸ್ನ ನೋಡಿ ನಮ್ಮನ್ನ ಬೆಳೆಸಿ ಈ ವರ್ಷ. ಹ್ಞೂ, ಆದರೂ ಈ ವಿಡಿಯೋ ಹೊಸ ವರ್ಷ ಆದ್ಮೇಲೆ ಬರ್ತದೆ, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಒಂಚೂರು ಬ್ಯುಸಿ ಇದ್ದೆ, ಹ್ಞೂ ಹಾಕೋಕ್ಕಾಗಲಿಲ್ಲ. ಹೊಸ ವರ್ಷ ಆದ್ಮೇಲೆ ಬರ್ತದೆ ಈ ವಿಡಿಯೋ. ಯಾತಕ್ಕೆ ಇವಾಗಲೇ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇನ್ಮೇಲೆ ವೀಡಿಯೋಸ್ನ ಹಿಂಗೆ ರೆಗ್ಯುಲರ್ ಆಗಿ ಹಾಕ್ತಾ ಇರ್ತೀವಿ, ಎಲ್ಲರೂ ನೋಡಿ support ಮಾಡಿ, ಆಯಿತಾ? ಬಾಯ್.